Challenge what? Vlog, vlog.
Please tell me something.
Vlog. What? What should I tell?
Guys, ನಾನೊಂದು ಫೈನಲಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಈ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ಶೂಟಿಂಗ್ ಡೇನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ಶೂಟಿಂಗ್ ಅಂತೇಳಿ ಸುಮ್ನಳ್ಳಿನಲ್ಲಿ ಈ ಒಂದು ಬಸ್ ಬಂದಿತ್ತು ನಮ್ಮನ್ನ ಪಿಕಪ್ ಮಾಡೋಕೆ. ಯಾಕಂತಂದ್ರೆ ಇವತ್ತು ಲೊಕೇಶನ್ ಬಂದ್ಬಿಟ್ಟು ಕೆಂಗೇರಿನ ಹತ್ತಿರ ಎಂ ಗುಂಡಪ್ಪ ಫಾರ್ಮ್ ಹೌಸ್ ನಲ್ಲಿ ಇತ್ತು. ಸೊ ಅದ್ರಗೋಸ್ಕರ ಲಾಂಗ್ ಜರ್ನಿ ಇರೋಗೋಸ್ಕರ ಸೊ ಈ ಒಂದು ಬಸ್ ನಮ್ಮನ್ನ ಪಿಕಪ್ ಮಾಡೋಕ್ ಬಂದಿತ್ತು. ಫೈನಲಿ ಈ ನಮ್ಮ ಬಸ್ಸಲ್ಲಿ ಎಲ್ಲರೂ ಕೂಡ ಹತ್ಕೊಂಡಿದ್ರು. ಸೊ ನಾನು ಕೂಡ ಬಸ್ಸಲ್ಲಿ ಹತ್ಕೊಂಡು ಈ ನಮ್ಮ ಫ್ರೆಂಡ್ ಎತ್ತಾಕೊಂಡು ಸೊ ನಮ್ ಜರ್ನಿ ಸ್ಟಾರ್ಟ್ ಆಯ್ತು ಗುರು. ಗೈಸ್, ಫೈನಲಿ ಶೂಟಿಂಗ್ ಸ್ಪಾಟ್ ಕಡೆ ರೀಚ್ ಆದ್ವಿ. ಸೊ ಈ ಫಾರ್ಮ್ ಹೌಸ್ ಅಲ್ಲಿ ಸೊ ಯಾವ್ಯಾವ ತರ ಶೂಟಿಂಗ್ ಇದೆ ಅಂತ ಹೇಳಿ ನೋಡ್ತೀನ. ಸೊ ಅದಕ್ಕೆ ಮುಂಚೆ ಸೊ ನಿಮ್ಗೊಂದೇನೋ ಟಾರ್ಗೆಟ್ ಹೇಳ್ಬೇಕು. ಸೊ ಆ ಟಾರ್ಗೆಟ್ ಅನ್ನೋದು ನೋಡೋಣ ಬನ್ನಿ. ಗೈಸ್, ಫೈನಲಿ ಯೂಟ್ಯೂಬ್ ನಲ್ಲಿ ಸೊ ಶೂಟಿಂಗ್ ರಿಲೇಟೆಡ್ ಇದು ನನ್ನ ಫಸ್ಟ್ ವಿಡಿಯೋ ಆಗಲಿದೆ. ಸೊ ಯಾಕಂತಂದ್ರೆ ಸೊ ಇವತ್ತೊಂದು ಟಾರ್ಗೆಟ್ ಕೂಡ ತಗೊಂಡಿದ್ದೀನಿ ಗುರು. ಆ ಟಾರ್ಗೆಟ್ ಏನಂತಂದ್ರೆ ಒನ್ ಮಂತ್ ಅಲ್ಲೇ ಒನ್ ಕೆ ಸಬ್ಸ್ಕ್ರೈಬ್ ನ ತಗೋಬೇಕನ್ನೋ ಚಾಲೆಂಜ್ ನ ತಗೊಂಡಿದ್ದೀನಿ. ಸೊ ಫೈನಲಿ ಆ ಚಾಲೆಂಜ್ಗೆ ಸೊ ನಿಮ್ ಸಪೋರ್ಟ್ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಒನ್ ಕೆ ಸಬ್ಸ್ಕ್ರೈಬ್ ಆದ್ರೆ ಸೊ ನೆಕ್ಸ್ಟ್ ಶೂಟಿಂಗ್ ನಲ್ಲಿ ಯಾವ ತರ ಜಾಯ್ನ್ ಆಗೋದು, ಶೂಟಿಂಗ್ ನಲ್ಲಿ ಯಾವ ತರ ಅಪರ್ಚುನಿಟಿ ತಗೋದು ಅಂತ ಹೇಳಿ ಸೊ ಒಂದು ಬಿಗ್ ಬ್ಲಾಗ್ ಕೂಡ ಮಾಡ್ತೀನಿ. ಸೊ ಇವತ್ತಿನ ಡೇ ನೋಡ್ಕೊಂಡ್ ಬರೋಣ ಬನ್ನಿ ಯಾವ ತರ ಇತ್ತಂತೇಳಿ. ಇವತ್ತಷ್ಟೇ ಪರಿಚಯ ಆಗಿರೋ ಈ ನಮ್ಮ ಫ್ರೆಂಡ್ಗೆ ಸೊ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಅಲ್ಲಿಂದ ಅವನ್ನ ಈ ಮನೆ ಒಳಗಡೆ ಕರ್ಕೊಂಡು ಹೋದೆ ಗುರು. ಯಾಕಂತಂದ್ರೆ ಸಮ್ ಡೈಲಾಗ್ ಗಳು ಕೊಟ್ಟಿದ್ರು. ಸೊ ಆ ಡೈಲಾಗ್ ನ ಅವನಿಗೆಲ್ಲ ಪ್ರಾಕ್ಟೀಸ್ ಮಾಡಿಸಿದಾದ್ಮೇಲೆ ಸೊ ಅವನ್ನ ಈ ಮೇಕಪ್ ರೂಮ್ಗೆ ಕರ್ಕೊಂಡ್ ಬಂದೆ ಗುರು. ಯಾಕಂದ್ರೆ ಸೊ ಸ್ವಲ್ಪ ಮೇಕಪ್ ಮಾಡ್ಸೋದಿತ್ತು. ಸೊ ಅದೇ ಟೈಮ್ಗೆ ಎಲ್ಲ ಆರ್ಟಿಸ್ಟ್ ಕೂಡ ಬಂದ್ ಮೇಕಪ್ ಮಾಡಿಸ್ಕೊಂತಿದ್ರು. ಸೊ ಫೈನಲಿ ಎಲ್ಲ ಆರ್ಟಿಸ್ಟ್ ಮೇಕಪ್ ಮುಗ್ದಾದ್ಮೇಲೆ ಸೊ ಈ ನಮ್ಮ ಹುಡುಗನಿಗೂ ಕೂಡ ಮೇಕಪ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಮೇಕಪ್ ಎಲ್ಲ ಮಾಡ್ತಿರ್ಲಿಲ್ಲ. ಸೊ ಪಕ್ಕದಲ್ಲೇ ಮಾನಟಿ ಶೋದ ಕಂಟೆಸ್ಟೆಂಟ್ ಆದಂತ ಬೆಳಗಾವಿ ಹುಡುಗಿ ಕೂಡ ಬಂದ್ಲು ಗುರು. ಅವ್ರನ್ನೆಲ್ಲ ಮೇಕಪ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸೊ ಅಲ್ಲಿಂದ ನಾವು ಹೊಟ್ಟಿರ್ದ ಟಿಫನ್ ಮಾಡಕ್ ಗುರು. ಸೊ ಫೈನಲಿ ಟಿಫನ್ ಮಾಡಕ್ ಬಂದಾಯ್ತು. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸೊ ಇವತ್ತು ಲೊಕೇಶನ್ ಅಂತ ಬಂದಿರೋ ಸೊ ಆ ರೂಮ್ ನ ನೋಡಕ್ ಹೊಟ್ಟೆ ಗುರು. ಸೊ ಇವತ್ತು ಈ ಲೊಕೇಶನ್ ಅಂತ ಬಂದಿರೋ ಸೊ ಈ ಲೊಕೇಶನ್ ಸಖತ್ತಾಗಿ ಕಾಣಿಸ್ತಿತ್ತು ಗುರು. ಸೊ ಇದ್ರ ನೇಮ್ ಬಂದ್ಬಿಟ್ಟು ಎಂ ಗುಂಡಪ್ಪ ಫಾರ್ಮ್ ಹೌಸ್ ಅಂತೇಳಿ. ಸೊ ಇಲ್ಲಿ ಈ ಮೂವಿ ಅಲ್ದ ಸೊ ಹಿಂದೆ ಹಲವಾರು ಮೂವಿ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಹಾಗೆ ಸಮ್ ತುಂಬಾನೇ ಮೂವಿಗಳು ನಡೆ ಕೂಡ ನಡೆದಿದೆ ಗುರು. ಅಂಡ್ ಗಣೇಶ್ ಸರ್ ಅವರ ಗಾಳಿಪಟ ಮೂವಿನೂ ಕೂಡ ಇದೇ ಮನೇಲಿ ಶೂಟ್ ಆಗಿರೋದು. ಅಂಡ್ ಸೀರಿಯಲ್ ಗಳ ವಿಷಯಕ್ಕೆ ಬಂದ್ರೆ ಸೊ ಲೆಕ್ಕ ಇಲ್ಲದೆ ಸೀರಿಯಲ್ ಕೂಡ ಇಲ್ಲಿ ನಡೆದಿದೆ ಗುರು. ಫೈನಲಿ ಇಲ್ಲಿ ಎಲ್ಲ ವರ್ಕರ್ಸ್ ಕೂಡ ಇವತ್ತಿನ ಬೆಳಗಿನ ಜಾವ ಸೊ ಶೂಟಿಂಗ್ ಗೆ ವರ್ಕ್ ಅನ್ನೆಲ್ಲ ಕಂಟಿನ್ಯೂ ಮಾಡಿದ್ರು. ಅಂಡ್ ಈ ವರ್ಕರ್ಸ್ ನೋಡಿದ ಮೇಲೆ ಗೊತ್ತಾಗುತ್ತೆ ಸೊ ಶೂಟಿಂಗ್ ನೋಡಿದಷ್ಟು ಸುಲಭ ಅಲ್ಲ ಅಂತ ಹೇಳಿ. ಸೊ ಫೈನಲಿ ಎಲ್ಲರೂ ಕೂಡ ಲೈಟಿಂಗ್ ವ್ಯವಸ್ಥೆ ಆಗಿರ್ಬೋದು, ಸೊ ಕ್ಯಾಮ್ರಾ ಸೆಟ್ಟಿಂಗ್ ಎಲ್ಲ ಎಲ್ರೂ ಮಾಡ್ತಿದ್ರು. ಸೊ ಅದೇ ಟೈಮಲ್ಲಿ ಸೊ ಎಲ್ಲರೂ ಕೂಡ ವೇಟ್ ಮಾಡ್ತಿರಲ್ಲ. ಸೊ ಫೈನಲಿ ಕ್ಯಾಮ್ರಾಗಳನ್ನ ಇಟ್ಬಿಟ್ಟು ಸೊ ಇವತ್ತು ಶೂಟಿಂಗ್ ನ ಸ್ಟಾರ್ಟ್ ಮಾಡಕ್ಕೆ ರೆಡಿ ಆದ್ರು ಗುರು. ಫೈನಲಿ ಒಂದ್ ಎಂಟ್ರಿ ಸೀನ್ ನ ಮುಗಿಸ್ಕೊಂಡಾದ್ಮೇಲೆ ಸೊ ಅಲ್ಲಿಂದ ಎಲ್ರು ಕೂಡ ಹೊರಗಡೆ ಹೋಗ್ತಿದ್ರು. ಸೊ ನಾನು ಕೂಡ ಬೇರೆ ಕಡೆ ಬಂದೆ ಗುರು. ಅದೇ ಯಾವ ಸ್ಪಾಟ್ ಅಂತಂದ್ರೆ ಸೊ ಇವತ್ತು ಒಂದು ಎಂಗೇಜ್ಮೆಂಟ್ ಸೀನ್ ಇರೋಗೋಸ್ಕರ ಸೊ ಎಂಗೇಜ್ಮೆಂಟ್ ಸೆಟ್ ಹಾಕಿದ್ರು. ಸೊ ಆ ಎಂಗೇಜ್ಮೆಂಟ್ ಸೆಟ್ ನ ಯಾವ ತರ ಇದೆ ಅಂತ ಹೇಳಿ ನೋಡೋಕ್ ಬಂದೆ ಗುರು. ಅದೇ ಇನ್ನು ಸೆಟ್ಟಿಂಗ್ ಎಲ್ಲ ನಡೀತಿತ್ತು. ಸೊ ಅದನ್ನೆಲ್ಲ ನೋಡ್ಕೊಂಡಾದ್ಮೇಲೆ ಸೊ ನನ್ಗೆ ಅನ್ಸಿದ್ದು ಒಂದೇ ಗುರು, ನಾವು ಓನ್ಲಿ ಆಕ್ಟ್ ಮಾಡಕ್ಕೆ ಕಷ್ಟ ಪಡ್ತಿದ್ರೆ ಸೊ ಇವ್ರು ಆ ಆಕ್ಟಿಂಗ್ ಹಿಂದೆ ಇರೋ ಸೊ ಸಮ್ ಹಿಂದೆ ಬ್ಯಾಕ್ ಗ್ರೌಂಡ್ ಯಾವ್ಯಾವ ತರ ಮಾಡ್ಬೇಕಂತ ಹೇಳಿ ಸೊ ತುಂಬಾನೇ ಕಷ್ಟ ಪಡ್ತಿದ್ರು. ಸೊ ಫೈನಲ್ ಒಂದ್ ಲೈಟಿಂಗ್ ಗೋಸ್ಕರನೇ ಸೊ ಇಷ್ಟೆಲ್ಲ ಕಷ್ಟ ಪಡ್ತಾರ ಅನ್ಕೊಂಡು ಸೊ ಅಲ್ಲಿಂದ ಮತ್ತೆ ಈ ಮನೆ ಒಳಗಡೆ ಎಂಟ್ರಿ ಕೊಟ್ಟೆ ಗುರು. ಸೊ ಯಾಕೋ ಇಲ್ಲಿನೂ ಬೋರ್ ಆಗ್ತಿತ್ತು ಅಂತ ಹೇಳಿ ಸೊ ನಾನು ನಮ್ಮ ಫ್ರೆಂಡ್ ಎತ್ತಾಕೊಂಡು ಸೊ ಅಲ್ಲಿಂದ ನಾವೇನ್ ಮಾಡಿದ್ವಿ ಅಂತ ನೋಡಿ. ಹಾಯ್ ಗೈಸ್, ಇವಾಗ ನಾನು ಒಂದ್ಸರಿ ಯಾರಿಗಾದ್ರು ಪ್ರಾಂಕ್ ಮಾಡಕ್ ಕೊಟ್ಟಿದ್ದೀವಿ. ಸೊ ಪ್ರಾಂಕ್ ಯಾವ ತರ ಇರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ.
ಸೊ ಇವಾಗ ಯಾರಿಗ್ ಮಾಡೋಣ ಪ್ರಾಂಕ್?
ಅಲ್ಲಿ ಕುಂತಾರ ನೋಡಿ ಅವ್ರಿಗೆ.
ಸರಿ, ಓಕೆ. ಸೊ ಇವಾಗ ಹೊಂಟಿದ್ದಾರೆ ಇವರು.
ಹಾಯ್ ಗೈಸ್, ನಮಸ್ಕಾರ ಕರ್ನಾಟಕ. ಇಲ್ಲಿ ಅಕ್ಕರ್ ಕುಂತಾರ, ಇವರಿಗೆ ಏನು ಮಾತಾಡ್ತಾರೆ ಏನು ಮಾತಾಡಕ ಏನಾರು ಶೂಟಿಂಗ್ ಬಗ್ಗೆ?
ಏನಿಲ್ಲ.
ಊಟ ಮಾಡಿದ್ರಕ್ಕ?
ಮಾತೇ ಇಲ್ಲ.
ಏನ್ ಊಟ?
ಊಟ ಇಡ್ಲಿ, ಸಾಂಬಾರ್, ಉಪ್ಪಿಟ್ಟು.
ಇಡ್ಲಿ, ಸಾಂಬಾರು, ಉಪ್ಪಿಟ್ಟು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಬರೀ ಗೈಸ್.
ನಾನ್ ಮಾಡೋ ವಿಡಿಯೋಗಳೆಲ್ಲ ಇವ್ರು ಮಾಡ್ತಿದ್ರೆ. ಸೊ ಇವಾಗ ನೆಕ್ಸ್ಟ್ ಅಂಕಲ್ ಹತ್ರ ಹೋಗ್ತಿದ್ರೆ, ಅಂಕಲ್ ಹತ್ರ ಹೋಗಿ.
ನಮಸ್ಕಾರ ಅಂಕಲ್, ಏನ್ ಊಟ ಮಾಡಿದ್ರಿ?
ಯಾಕಪ್ಪ?
ಊಟ ಏನ್ ಮಾಡಿದ್ರಿ ಹೇಳಿ?
ಟಿಫನ್ ಉಪ್ಪಿಟ್ಟು, ಬಾತು.
ಉಪ್ಪಿಟ್ಟು, ಬಾತ್.
ಹ್ಞೂ.
ಎಲ್ಲಾರು ಉಪ್ಪಿಟ್ಟು ಬಾತು ತಿಂದ್ಬಿಟ್ಟು ಇಲ್ಲಿ ಆರಾಮಾಗಿ ಮಾತಾಡ್ಕೊಂಡ್ ಕುಂತವ್ರೆ ಗೈಸ್. Let's go, ಬನ್ನಿ ಗೈಸ್ ಮುಂದೆ.
ಅವ್ರ ಜೊತೆ ಒಂದಿಷ್ಟು ಕ್ವಾಟ್ಲೈನ ಮಾಡ್ಕೊಂಡು ಸೊ ಅಲ್ಲಿಂದ ನಾವು ಮತ್ತೆ ಲೊಕೇಶನ್ ಸ್ಪಾಟ್ ಕಡೆ ಹೊಟ್ಟಿದ್ರು ಹೋಗ್ತಿರ್ಲಿಲ್ಲ. ಸೊ ಇಲ್ಲಿ ಒಂದು ಸೀನ್ ಇತ್ತು. ಸೊ ಆ ಸೀನ್ ಏನಂತ ರವಿಚಂದ್ರ ಸರ್ ಮಗ ಆದಂತ ಸೊ ಮನೋಜ್ ಅವರು ಅಂಡ್ ಅದರ ಜೊತೆಗೆ ಸೊ ನಮ್ಮ ಬಿಗ್ ಬಾಸ್ ಕ್ಯೂನ್ ಆದಂತ ಅನುಷಾ ಮ್ಯಾಮ್ದು ಒಂದು ಸೀನ್ ಇತ್ತು. ಆ ಸೀನ್ ನ ಕಂಟಿನ್ಯೂ ಮಾಡ್ತಿದ್ರು. ಸೊ ಅದೇ ಟೈಮ್ಗೆ ಸೊ ಮಳೆ ರಾಯ ತನ್ನ ಆರ್ಭಟ ಸ್ಟಾರ್ಟ್ ಮಾಡೋ ಮುಖಾಂತರ ಸೊ ಹೆವಿಯಾಗಿ ಮಳೆನೇ ಸ್ಟಾರ್ಟ್ ಆಯ್ತು ಗುರು. ಸೊ ಇದರಿಂದ ಸೊ ಮಳೆನಲ್ಲಿ ಶೂಟಿಂಗ್ ಸ್ವಲ್ಪ ಸಮಯ ನಿಲ್ಸೋ ಪರಿಸ್ಥಿತಿ ಬಂತು ಗುರು. ಫೈನಲಿ ಒನ್ ಅವರ್ ಆದ್ಮೇಲೆ ಮಳೆ ಕೂಡ ನಿಂತಿತ್ತು. ಸೊ ಅದೇ ಯಾವ ತರ ಬಂದಿದೆ ಅಂತ ಹೇಳಿ ಈ ಮಾನಿಟರ್ ನಲ್ಲಿ ಸೊ ಡೈರೆಕ್ಟರ್ ಜೊತೆಗೆ ಸಮ್ ಸೀನ್ ಎಲ್ಲ ನೋಡ್ಕೊಂಡಾದ್ಮೇಲೆ ಸೊ ಅಲ್ಲಿಂದ ಮಧ್ಯಾಹ್ನ ಊಟದ ಕಡೆ ಹೊರಟಿದ್ವಿ. ಅಂಡ್ ಇವತ್ ಮಧ್ಯಾಹ್ನ ಊಟದಲ್ಲಿ ಬಂದ್ಬಿಟ್ಟು ಸೊ ನಮ್ಮ ಉತ್ತರ ಕನ್ನಡ ಫೇಮಸ್ ಊಟ ಆಗಿದ್ರು, ಅದನ್ನ ತಿನ್ಕೊಂಡಾದ್ಮೇಲೆ ಗೈಸ್ ಇವಾಗ ಇಬ್ರು ಸೇರಿ ಒಂದು ಚಾಲೆಂಜ್ ಮಾಡ್ತಿದ್ವಿ. ಆ ಚಾಲೆಂಜ್ ಏನಂತಂದ್ರೆ ಸೊ ಅಲ್ಲಿ ಒಂದು ಹುಡುಗಿ ಕುಂತ್ಕೊಂಡಿದ್ದಾಳೆ. ಆ ಹುಡುಗಿ ಹತ್ರ ಹೋಗಿ ಅವ್ನು ಕುರ್ಕುರೆ ಇಸ್ಕೊಂಡ್ಬರ್ಬೇಕು. ಸೊ ಅವ್ನಿಗೆ ಚಾಲೆಂಜ್ ಕೊಡ್ತಿದೀನಿ. ಸೊ ಮಾಡ್ತಾನಿಲ್ವಾ ನೋಡೋಣ ಬನ್ನಿ. ಹೋಗಿ ಕುರ್ಕುರೆ ಇಸ್ಕೊಂಬ, ಗೊತ್ತಾಗ್ದಿರತ್ತ. ಸೊ ಗಾಯ್ಸ್ ಫೈನಲ್ ಹೊರಟ, ಏನಾಗುತ್ತೆ ಗೊತ್ತಿಲ್ಲ.
Sister, please give me a Kurkure. Thank you.
ಓ ಕೊಡ್ತಾವ್ರೆ ಕೊಡ್ತಾವ್ರೆ.
Please.
What is this?
ಮೈಗೊಂದು ಬಾಯಲ್ಲಿ ಇಡ್ತಿದ್ದಾನೆ.
Challenge vlog vlog
Challenge for? You did vlog.
please tell something.
What? What should I tell?
ಓಯ್, ಚಾಲೆಂಜ್ ವಿನ್ ಗೈಸ್. ನಾನು ಇವಾಗ ಚಾಲೆಂಜ್ ವಿನ್ ಆಗಿದ್ದೀನಿ. ಅಕ್ಕ ಕುರ್ಕುರೆ ಕೊಟ್ಟವ್ರೆ, ತಿನ್ನೋಣ.
ಅದಾದ್ಮೇಲೆ ಸಾಯಂಕಾಲ ಟೈಮಲ್ಲಿ ಸೊ ಒಂದು ಪ್ರೋಗ್ರಾಮ್ ಸೀನ್ ಇತ್ತು. ಸೊ ಆ ಪ್ರೋಗ್ರಾಮ್ ಸೀನ್ ಎಲ್ಲ ಶೂಟ್ ಎಲ್ಲ ಕಂಟಿನ್ಯೂ ಆಯ್ತು. ಸೊ ಫೈನಲಿ ಈ ಶೂಟಿಂಗ್ ಬಂದ್ಬಿಟ್ಟು ಸೊ ಫೈನಲಿ ಆರು ಗಂಟೆಗೆ ಪ್ಯಾಕಪ್ ಆಯ್ತು. ಸೊ ಅಲ್ಲಿಂದ ಕ್ಯಾಮ್ರಾಮ್ಯಾನ್ ಕೂಡ ಕೂಡ ಕ್ಯಾಮ್ರಾನೆಲ್ಲ ಬಿಚ್ಕೊಂಡು ಸೊ ಫೈನಲ್ ರೆಡಿ ಆಗ್ತಿದ್ರು. ಸೊ ಫೈನಲಿ ಅಲ್ಲಿಂದ ನಾನು ಕೂಡ ಹೊರಗಡೆ ಓಡೋ ಪರಿಸ್ಥಿತಿ ಬಂದೈತು. ಸೊ ಮಳೆ ಬಂದು ಸ್ವಲ್ಪ ಒಂದು ಒಳ್ಳೆ ಕೂಲ್ ವೆದರ್ ಇತ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಸೊ ಇವತ್ತಿನ ಡೇ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ಡೇ ವ್ಲಾಗ್ನ ಬೇಕಂತಂದ್ರೆ ಸೊ ಈ ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.